ನಮಸ್ಕಾರ. ಇವತ್ತು ನಾವು ಡಿ ವಿ ಗುಂಡಪ್ಪನವರ ಮಂಕುತಿಮ್ಮನ ಕಗ್ಗದ ಕಡೆ ಸ್ವಲ್ಪ ಗಮನ ಹರಿಸೋಣ.
ಹ್ಮ್
ಕನ್ನಡಿಗರಿಗೆಲ್ಲ ಇದು ಚಿರಪರಿಚಿತವೇ. ಜೀವನದ ದೊಡ್ಡ ದೊಡ್ಡ ಸತ್ಯಗಳನ್ನ ನಾಲ್ಕೇ ಸಾಲಲ್ಲಿ ಹಿಡಿದಿಟ್ಟಿರುವ ಅದ್ಭುತ ಕೃತಿ ಇದು ಅಲ್ವಾ?
ಹೌದು, ಖಂಡಿತ. ಬಾಳ ಆಳವಾದ ವಿಚಾರಗಳು.
ನಾವಿವತ್ತು ಅದರ ಎರಡನೇ ಪದ್ಯವನ್ನ ಆ, ಸ್ವಲ್ಪ ಆಳವಾಗಿ ನೋಡೋಣ ಅಂತ, ಆ ನಾಲ್ಕೇ ಸಾಲಲ್ಲಿರೋ ದೊಡ್ಡ ಜಗತ್ತನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಪ್ರಯತ್ನ.
ಹಾ, ಖಂಡಿತ. ಆ ಪದ್ಯ ಹೀಗಿದೆ ನೋಡಿ. ಜೀವಜಡ ರೂಪ ಪ್ರಪಂಚವನಾದಾವುದು ಆವರಿಸಿಕೊಂಡು ಮೊಳೆರೆದು ಮಿಹುದಂತೆ, ಭಾವಕೋಳ ಪಡದಂತೆ ಅಳತೆಗಳ ವಡದಂತೆ ಆ ವಿಶೇಷಕ್ಕೆ ನಮಿಸು ಮಂಕುತಿಮ್ಮ.
ಹ್ಮ್
ಎರಡು.
ಸರಿ, ಆ ಮೊದಲ ಸಾಲುಗಳೇ ಜೀವಜಡರೂಪ ಪ್ರಪಂಚವನಾದಾವುದೋ ಆವರಿಸಿಕೊಂಡು ಮೊಳೆರೆದು ಮಿಹುದಂತೆ. ಕೇಳಿದ ತಕ್ಷಣ ತಲೆಗೆ ಹುಳ ಬಿಡುತ್ತಲ್ವಾ?
ಹೌದು ಹೌದು.
ಅಂದ್ರೆ ಈ ಚರಾಚರ ಜಗತ್ತು, ಅಂದ್ರೆ ಜೀವ ಇರೋದು, ಜೀವ ಇಲ್ಲದೆ ಇರೋದು, ಎಲ್ಲವನ್ನು ಏನೋ ಒಂದು ಶಕ್ತಿ ಅಥವಾ ತತ್ವ ಆವರಿಸಿಕೊಂಡಿದೆ ಅಂತ.
ಹ್ಮ್
ಬರೀ ಆವರಿಸಿಕೊಂಡಿರೋದಲ್ಲ, ಅದರೊಳಗೆ ತುಂಬಿಕೊಂಡಿದೆ, ಒಳನೆರೆದು ಅಂತಾರಲ್ಲ.
ಅದು ಹೇಗೆ? ಆ ಒಳನೆರೆದು ಅನ್ನೋ ಪದ ಇದೆಯಲ್ಲ, ಅದು ತುಂಬಾ ಮುಖ್ಯ.
ಹ್ಮ್ ಹ್ಮ್
ಕೇವಲ ಹೊರಗಿಂದ ಕವರ್ ಮಾಡಿಲ್ಲ, ಒಳಗೂ ಪೂರ್ತಿಯಾಗಿ ವ್ಯಾಪಿಸಿದೆ ಅಂತ ಅರ್ಥ.
ಓಕೆ ಹ್ಮ್
ಅಂದ್ರೆ ಈ ಸೃಷ್ಟಿಯ ಪ್ರತಿಯೊಂದು ಕಣದಲ್ಲೂ ಆ ಒಂದು ಮೂಲ ಶಕ್ತಿ ಇದೆ.
ಹ್ಮ್
ಅದು ಕಲ್ಲೇ ಆಗಿರ್ಲಿ, ಮನುಷ್ಯನೇ ಆಗಿರ್ಲಿ, ಎಲ್ಲಾದ್ರಲ್ಲೂ.
ಎಲ್ಲಾದ್ರಲ್ಲೂ.
ಇದನ್ನೇ ಸರ್ವವ್ಯಾಪಿತ್ವ ಅಂತಾರಲ್ಲ, ಎಲ್ಲೆಲ್ಲೂ ಎಲ್ಲದರಲ್ಲೂ ಇರೋದು, ನಮ್ಮ ಉಪನಿಷತ್ತುಗಳಲ್ಲಿ ಹೇಳುವ ಹಾಗೆ.
ಹ್ಮ್
ಆ ಸರ್ವಂ ಖಲ್ವಿದಂ ಬ್ರಹ್ಮ ಅನ್ನೋ ಭಾವಕ್ಕೆ ಇದು ಹತ್ರ ಅನ್ಸುತ್ತೆ.
ಸರಿ ಸರಿ ಅಂದ್ರೆ ಒಂದು ಶಕ್ತಿ ಎಲ್ಲೆಲ್ಲೋ ಇದೆ ಅಂತಾಯ್ತು. ಆಮೇಲೆ ಮುಂದಿನ ಸಾಲು.
ಅದು ಇನ್ನೂ ಸ್ವಲ್ಪ ಕನ್ಫ್ಯೂಸಿಂಗ್ ಅನ್ಸುತ್ತೆ.
ಹ್ಮ್ ಭಾವ ಕೊಳಪಡದಂತೆ ಅಳತೆಗಳವಡದಂತೆ. ಇಲ್ಲಿ ಭಾವ ಅಂದ್ರೆ ಏನು? ನಮ್ಮ ಫೀಲಿಂಗ್ಸಾ ಅಥವಾ ನಮ್ಮ ಯೋಚನೆನಾ? ಅದಕ್ಕೆ ಸಿಗಲ್ವಾ ಅದು?
ಹಾ, ಭಾವ ಅಂದ್ರೆ ಇಲ್ಲಿ ನಮ್ಮ ಮನಸ್ಸಿನ ಗ್ರಹಿಕೆ ಅಂತ ಇಟ್ಕೋಬೋದು. ನಮ್ಮ ಕಲ್ಪನೆ, ನಮ್ಮ ಬುದ್ಧಿ, ನಮ್ಮ ತರ್ಕ, ಇವು ಯಾವುದಕ್ಕೂ ಅದು ಪೂರ್ತಿಯಾಗಿ ಹಿಡಿತಕ್ಕೆ ಸಿಗಲ್ಲ.
ಓಹೋ.
ಇನ್ನು ಅಳತೆಗಳ ಒಡದಂತೆ ಅಂದ್ರೆ ಯಾವುದೇ ಮೀಟರ್, ಸ್ಕೇಲು, ತೂಕ ಅದರಿಂದ ಅಳಿಯೋಕೆ ಆಗಲ್ಲ.
ಹ್ಮ್ ಅಂದ್ರೆ ಸೈಂಟಿಫಿಕ್ ಆಗಿ ಮೆಷರ್ ಮಾಡಕ್ ಆಗಲ್ಲ.
ಹೌದು, ಅದು ಒಂದು ಬರೀ ಭೌತಿಕ ಅಳತೆ ಅಲ್ಲ, ನಮ್ಮ ಆ, ಯಾವುದೇ ರೀತಿಯ ವಿಶ್ಲೇಷಣೆಗೂ ಅದು ಒಳಪಡಲ್ಲ. ಕ್ವಾಂಟಿಟೇಟಿವ್ ಆಗ್ಲಿ, ಕ್ವಾಲಿಟೇಟಿವ್ ಆಗ್ಲಿ.
ಹ್ಮ್
ಅದನ್ನ ಪೂರ್ತಿಯಾಗಿ ಹಿಡಿದಿಡೋಕೆ ಆಗಲ್ಲ, ಗಣಿತದ ಸೂತ್ರದಲ್ಲೋ, ವಿಜ್ಞಾನದ ಪ್ರಯೋಗದಲ್ಲೋ ಅಥವಾ ತತ್ವಶಾಸ್ತ್ರದ ಪದಗಳಲ್ಲೋ. ಅದಕ್ಕೆ ಅದನ್ನ ಅನಿರ್ವಚನೀಯ ಅಂತಾರೆ ನೋಡಿ. ವಿವರಿಸೋಕೆ ಆಗದ್ದು, ನಮ್ಮ ತಿಳುವಳಿಕೆಯ ಎಲ್ಲೆಗಳನ್ನ ಮೀರಿದದ್ದು ಅದು.
ಓಕೆ ಓಕೆ ಅಂದ್ರೆ ನಮ್ಮ ತಿಳುವಳಿಕೆಗೆ ಅಳತೆಗೆ ಸಿಗದ ಒಂದು ಒಂದು ವಿಶೇಷ ಅದು.
ಹೌದು.
ಹಾಗಾದ್ರೆ ಕೊನೆಗೆ ಹೇಳ್ತಾರಲ್ಲ, ಆ ವಿಶೇಷಕ್ಕೆ ನಮಸು ಅಂತ, ಅದರ ಅರ್ಥ ಏನು? ನಮಗೆ ತಿಳಿಯೋಕ್ಕಾಗಲ್ಲ ಅಂತ ಸುಮ್ಮನೆ ಕೈ ಮುಗ್ಬೇಕಾ?
ಹ್ಮ್
ಕೆಲವರು ಇದನ್ನೇ ದೇವರು ಅಂತಾರಲ್ಲ, ಡಿ ವಿ ಜಿ ಯಾಕೆ ವಿಶೇಷ ಸೀನ್ ಅಂತ ಪದ ಬಳಸಿದ್ರು? ಅದರಲ್ಲೇನಾದರೂ ಏನಾದರೂ ವಿಶೇಷತೆ ಇದೆಯಾ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನಮಸು ಅಂದ್ರೆ ಇಲ್ಲಿ ಬರೀ ಕೈ ಮುಗಿಯೋದು ಆ ಥರ ಅಲ್ಲ, ಅದೊಂದು ಮನಸ್ಸಿನ ಸ್ಥಿತಿ.
ಮನಸ್ಸಿನ ಸ್ಥಿತಿನಾ?
ಹೌದು, ಒಂದು ಶರಣಾಗತಿ, ಒಂದು ವಿನಯ, ಒಂದು ಗೌರವ. ಯಾವುದು ನಮ್ಮ ಬುದ್ಧಿಶಕ್ತಿಗೆ ಮೀರಿದೆಯೋ, ಯಾವುದು ಈ ಇಡೀ ಸೃಷ್ಟಿಯ ಹಿಂದಿನ ಆ ಕಾಣದ ಶಕ್ತಿಯೋ, ಅದರ ಅಸ್ತಿತ್ವವನ್ನು ಒಪ್ಪುಕೊಂಡು ಅದರ ಮುಂದೆ ನಾವು ವಿನಮ್ರರಾಗೋದು.
ಹ್ಮ್.
ಎಲ್ಲ ನಾನೇ ತಿಳ್ಕೋತೀನಿ ಅನ್ನೋ ಅಹಂಕಾರವನ್ನ ಬಿಟ್ಟು ನಮಗೆ ತಿಳಿಯಲಾಗದ ಸತ್ಯಗಳು ಇವೆ ಅಂತ ಒಪ್ಕೊಳ್ಳೋದ್ರಲ್ಲಿ ಒಂದು ಒಂದು ದೊಡ್ಡ ತಿಳುವಳಿಕೆ ಇದೆ.
ಹೌದು, ಹೌದಲ್ಲ?
ಇನ್ನು ವಿಶೇಷ ಅನ್ನೋ ಪದ ನೋಡಿ, ದೇವರು ಅಂದ ತಕ್ಷಣ ಅದಕ್ಕೆ ಸಾವಿರ ಅರ್ಥಗಳು, ಧಾರ್ಮಿಕ ನಂಬಿಕೆಗಳು, ಸಂಪ್ರದಾಯಗಳು ಅಂಟಿಕೊಂಡಿರುತ್ತೆ ಅಲ್ವಾ?
ಹೌದು.
ವಿಶೇಷ ಅನ್ನೋ ಪದ ಹೆಚ್ಚು ಫಿಲಾಸಫಿಕಲ್, ಹೆಚ್ಚು ಓಪನ್. ಅದು ಆ ಶಕ್ತಿಯ ಆ ವಿಶಿಷ್ಟತೆಯನ್ನ ಹೇಳುತ್ತೆ. ಅಂದ್ರೆ ನಮ್ಮ ಸಾಮಾನ್ಯ ಅನುಭವಕ್ಕೆ, ಗ್ರಹಿಕೆಗೆ ಸಿಗದ ಅದರ ಬೇರೆ ತರಾದ ಸ್ವರೂಪ.
ಓಹ್, ಬೇರೆ ತರಹದ.
ಹೌದು, ಅದನ್ನ ಯಾವುದೇ ಒಂದು ಧರ್ಮದ ಚೌಕಟ್ಟಿಗೆ ಹಾಕದೆ ಅದರ ಆ ಮೂಲಭೂತವಾದ ನಮಗೆ ಗ್ರಹಿಸಲಾಗದ ಸ್ವರೂಪಕ್ಕೆ ಗೌರವ ಕೊಡು ಅನ್ನೋದು ಬಿವಿಜಿ ಅವರ ಆಶೆ ಇರಬಹುದು ಅನ್ಸುತ್ತೆ.
ಓ, ಅರ್ಥ ಆಯ್ತು. ಅಂದ್ರೆ ಜಗತ್ತಿಗೆಲ್ಲ ಒಂದು ಮೂಲ ಕಾರಣ ಇದೆ, ಆದರೆ ಅದು ನಮ್ಮ ಅರಿವಿಗೆ ಪೂರ್ತಿಯಾಗಿ ಸಿಗಲ್ಲ.
ಹ್ಮ್
ಅದನ್ನ ಅರ್ಥ ಮಾಡ್ಕೊಡೋಕೆ ಒದ್ದಾಡೋ ಬದಲು ಅದರ ಅಸ್ತಿತ್ವವನ್ನ ಒಪ್ಕೊಂಡು ವಿನಯದಿಂದ ಅದಕ್ಕೆ ಒಂದು ಗೌರವ ಕೊಡೋದೇ ಸರಿ. ನಮ್ಮ ಜ್ಞಾನಕ್ಕೆ ಒಂದು ಮಿತಿ ಇದೆ ಅಂತ ಒಪ್ಕೊಳ್ಳೋದೇ ಒಂದು ದೊಡ್ಡ ಜ್ಞಾನ ಅನ್ನೋ ಹಾಗೆ.
ಖಂಡಿತವಾಗಿ ಕರೆಕ್ಟಾಗಿ ಹೇಳಿದ್ರಿ. ಈ ಪದ್ಯ ನಮ್ಮನ್ನು ಯೋಚನೆಗೆ ಹಚ್ಚುತ್ತೆ ಅಲ್ವಾ?
ಹೌದು.
ಯಾಕೆಂದ್ರೆ ಈಗಿನ ಕಾಲದಲ್ಲಿ ಎಲ್ಲವನ್ನೂ ನಮ್ಮ ಕಂಟ್ರೋಲ್ಗೆ ತಗೋಬೇಕು, ಎಲ್ಲವನ್ನೂ ಅಳೆದು ತೂಗಿ ಅರ್ಥ ಮಾಡ್ಕೋಬೇಕು ಅನ್ನೋ ಒಂದು ಒಂದು ಮನಸ್ಥಿತಿ ಇದೆಯಲ್ಲ, ಅದಕ್ಕೆ ಇದೊಂದು ಸವಾಲಿನ ಹಾಗೆ.
ಹ್ಮ್ ಹ್ಮ್
ತಿಳಿಯಲಾಗದ್ದು, ಅಳೆಯಲಾಗದ್ದು ಕೂಡ ಇದೆ, ಅದಕ್ಕೂ ನಮ್ಮ ಜೀವನದಲ್ಲಿ ಒಂದು ಜಾಗ ಇದೆ ಅಂತ ಇದು ನೆನಪಿಸುತ್ತೆ.
ನಿಜ. ಹಾಗಾದ್ರೆ ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರಿಗೆ ಒಂದು ಯೋಚನೆ ಬಿಟ್ಟೋಗೋಣವೇ?
ಖಂಡಿತ.
ಎಲ್ಲವನ್ನೂ ಅಳೆಯಬೇಕು, ವಿಶ್ಲೇಷಿಸಬೇಕು ಅನ್ನೋ ಈ ಜಗತ್ತಿನಲ್ಲಿ ಡಿವಿಜಿ ಹೇಳೋ ಈ ಅಳತೆಗಳವದ ಈ ವಿಶೇಷಕ್ಕೆ ನಾವು ಹೇಗೆ ಜಾಗ ಕೊಡಬಹುದು ನಮ್ಮ ದಿನನಿತ್ಯದ ಜೀವನದಲ್ಲಿ?
ಹ್ಮ್
ಆ ಕಾಣದ ಶಕ್ತಿಯ ಒಂದು ಅರಿವು, ಅದು ನಮ್ಮ ನೋಟವನ್ನ, ನಮ್ಮ ಆದ್ಯತೆಗಳನ್ನ, ಆಮೇಲೆ ನಮ್ಮ ಬದುಕಿನ ಬಗ್ಗೆ ನಮ್ಗಿರೋ ಭಾವನೆಯನ್ನ ಹೇಗೆ ಬದಲಾಯಿಸ್ಬೋದು? ಬಹುಶಃ ಈ ಪ್ರಶ್ನೆಗೆ ಉತ್ತರ ಹುಡುಕೋದೇ ಒಂದು ದೊಡ್ಡ ಪ್ರಯಾಣ ಇರಬೋದೇನೋ.
ಹೌದು, ಖಂಡಿತವಾಗಿಯೂ ಯೋಚನೆ ಮಾಡಬೇಕಾದ ವಿಷಯ.